ಇದು ಸೋಮವಾರದ ಬೆಳಗಿನ ಮಿನಿ ಬ್ಲಾಗ್ ಆಗಿರುತ್ತೆ.
ಇವತ್ತು ಮನೆ ದೇವ್ರ ವಾರ ಮತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ತಾ ಇದ್ದೀನಿ. ಪಾಪುನು ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು. ಅವ್ನ ಫ್ರೆಂಡ್ ಬಂದಿಲ್ಲ, ಒಂದು ವೀಕಿಂದ ಕೂಗ್ತಾ ಬಂದಿಲ್ಲ ಅಂತ ಕೂಗ್ತಾ ಇದ್ದಾನೆ. ಸೊ ಪಾಪುನ ಸ್ಕೂಲ್ಗೆ ಬಿಟ್ಬಿಟ್ಟು ಬೇಗ ಬೇಗ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೀನಿ. ದುಡಿಯುವವರಿಗೆ ಗೊತ್ತು ಮಣ್ಣಿನ ಬೆಲೆ, ಹೆತ್ತವರಿಗೆ ಗೊತ್ತು ಹೆಣ್ಣಿನ ಬೆಲೆ, ಬಡವರಿಗೆ ಗೊತ್ತು ದುಡ್ಡಿನ ಬೆಲೆ. ಈ ಮೂರು ಯಾರು ತಿಳ್ಕೊಂಡಿರ್ತಾರೋ ಅವ್ರಿಗೆ ಜೀವನದ ಬೆಲೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಏನು ಅಂದರೆ ಡ್ರೈವರ್ಸು ಅವರು ಮನುಷ್ಯರು, ಅವ್ರಿಗೆ ಆದಂತಹ ಜೀವನ ಇದೆ. ಸೊ ದಯವಿಟ್ಟು ಯಾರು ಯಾರು ಯಾವ ಥರನೂ ಮೋಸ ಮಾಡೋಕ್ಕೆ ಹೋಗಬೇಡಿ. ಒಂದು ಅನ್ನಕ್ಕೋ ಒಂದು ತುತ್ತು ಅನ್ನಕ್ಕೋಸ್ಕರನೇ ಅಲ್ವ ಸಹ ಅವರು ಬೆಳಗ್ಗೆ ರಾತ್ರಿ ಅಂದಲೇ ನೋಡ್ದಲೇ ದುಡಿಯೋದು. ಡ್ರೈವರ್ಸು ಅಂದರೆ ಅಷ್ಟು ಕೀಳ ಹೇಳಿ. ಇವತ್ತು ಬೆಳಗ್ಗೆ ಏನು ಇನ್ಸಿಡೆಂಟ್ ಆಗಿದೆ ಅಂದರೆ, ನನ್ನ ಹಸ್ಬೆಂಡ್ಗೆ ಆನ್ಲೈನ್ ಪೇಮೆಂಟ್ ಮಾಡ್ತೀನಿ ಅಂತ ಮಾಡೇ ಇಲ್ಲ, ಹಾಗೆ ಹೊರ್ಟೋಗ್ಬಿಟ್ಟಿದ್ದಾರೆ. ಇವ್ರು ಡ್ಯೂಟಿ ಬಿತ್ತು ಅಂತ ಅವ್ರು ಬಂದಿದ್ದಾರೆ, ನೋಡ್ಕೊಂಡಿಲ್ಲ. ಈಗ ನೋಡ್ಕೊಳಕ್ಕೆ ಹೋಗ್ತಾರೆ, ಪಾಪಚ್ಚಿ ಅವ್ರಿಗೆ ಪೇಮೆಂಟೇ ಬಂದಿಲ್ಲ. ಎಷ್ಟು ಬೇಜಾರಾಗುತ್ತೆ ಅಂದರೆ ನನಗೆ ಒಂಥರ ಬೇಜಾರಾಗೋಯಿತು. ಪಾಪ ಅವರು ಕಾಲು ನೋವು ಅನ್ನೋದು ನೋಡಲ್ಲ, ಏನು ನೋಡಲ್ಲ, ಸೊಂಟ ನೋವು ಅನ್ನೋದು ನೋಡಲ್ಲ, ದುಡಿತಾರೆ. ಡ್ರೈವರ್ಸ್ ಯಾಕೆ ಮನುಷ್ಯರಲ್ವಾ ಹೇಳಿ? ಯಾರಿಗೂ ಈ ಥರ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್, ದಯವಿಟ್ಟು ಡ್ರೈವರ್ಸ್ನ ಮನುಷ್ಯರ ಥರ ನೋಡಿ ಅಷ್ಟೇ. ಇವತ್ತಿನ ಮಿನಿ ಬ್ಲಾಗ್.